ಟು ಗಿವ್ ರಿಯಲ್ ಸರ್ವಿಸ್ you ಮಸ್ಟ್ ಆ್ಯಡ್ something ವಿಚ್ cannot ಬಿ ಬಾಟ್ or ಮೇಝರ್ಡ್ ವಿತ್ ಮನಿ ನಿಜವಾದ ಸೇವೆಯನ್ನು ನೀಡಲು ನೀವು ಹಣದಿಂದ ಖರೀದಿಸಲು ಅಥವಾ ಅಳೆಯಲು ಸಾಧ್ಯವಾಗದ ಏನನ್ನಾದರೂ ಸೇರಿಸಬೇಕು ವೀಕ್ಷಕರೇ ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಇವತ್ತಿನ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ ಇಲ್ಲಿದೆ ರಾಜ್ಯ ಸರ್ಕಾರಿ ನೌಕರರ ಪತ್ರಿಕೆ ಯೋಡ್ಯ ವೇತನ ಆಯೋಗ ಕುರಿತು ಒಂದು ಒಳ್ಳೆ ಇಂಪಾರ್ಟೆಂಟ್ ನ್ಯೂಸ್ ಆಗಿದೆ ಬಿಫೋರ್ ಗೋಯಿಂಗ್ ಟು ಸ್ಟಾರ್ಟ್ ಮೈ ವಿಡಿಯೋ ರಿಕ್ವೆಸ್ಟ್ ಆಲ್ ಆಫ್ ಯು ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಏಳನೇ ರಾಜ್ಯ ವೇತನ ಆಯೋಗವು ಶೇಕಡಾ ಮೂವತ್ತೊಂದು ತುಟ್ಟಿ ಭತ್ತೆಯನ್ನು ವಿಲೀನಗೊಳಿಸುವ ಮೂಲಕ ಮತ್ತು ಶೇಕಡಾ ಇಪ್ಪತ್ತೇಳು ಪಾಯಿಂಟ್ ಐದು ಶೂನ್ಯರಷ್ಟು ಫಿಟ್ಮೆಂಟ್ ಪ್ರಯೋಜನವನ್ನು ಒದಗಿಸುವ ಮೂಲಕ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ತಿಂಗಳಿಗೆ ಅಸ್ತಿತ್ವದಲ್ಲಿರುವ ಹದಿನೇಳು ಸಾವಿರದಿಂದ ರೂಪಾಯಿ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಿಸಲು ಶಿಫಾರಸು ಮಾಡುತ್ತದೆ ಫಾರ್ ಇಂಗ್ಲಿಷ್ ಸ್ಪೀಕರ್ಸ್ ದ ಸೆವೆಂತ್ ಪೇ ಸ್ಟೇಟ್ ಕಮಿಷನ್ ರೆಕಮೆಂಡ್ಸ್ ದ ರಿವಿಜನ್ ಆಫ್ ಮಿನಿಮಮ್ ಬೇಸಿಕ್ ಪೇಸ್ಕೇಲ್ ಆಫ್ ಸ್ಟೇಟ್ ಗೋರ್ಮೆಂಟ್ ಎಂಪ್ಲಾಯೀಸ್ ಫ್ರಮ್ ದ ಎಕ್ಸಿಸ್ಟಿಂಗ್ ಸೆವೆಂಟೀನ್ ಥೌಸಂಡ್ ಟು ರುಪೀಸ್ ಟ್ವೆಂಟಿ ಸೆವೆನ್ ಥೌಸಂಡ್ ಪರ್ ಮಂತ್ ಬೈ ಮಾರ್ಜಿಂಗ್ ಥರ್ಟಿ ಒನ್ ಪರ್ಸೆಂಟ್ ಆಫ್ ಡಿ ಎ ಆ್ಯಂಡ್ ಪ್ರೊವೈಡಿಂಗ್ ಅ ಫಿಟ್ಮೆಂಟ್ ಬೆನಿಫಿಟ್ಸ್ ಆಫ್ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈ ಝೀರೋ ಪರ್ಸೆಂಟೇಸ್ ಆಮೇಲೆ ವೇತನ ರಚನೆಯಲ್ಲಿ ಕನಿಷ್ಠ ಮತ್ತು ಗರಿಷ್ಠ ವೇತನ ನಡುವೆ ಅಸ್ತಿತ್ವದಲ್ಲಿರುವ ಒಂದು ಇಷ್ಟು ಎಂಟು ಪಾಯಿಂಟ್ ಎಂಟು ಆರು ರ ಅನುಪಾತವನ್ನು ಹೆಚ್ಚು ಕಡಿಮೆ ಹಾಗೆಯೇ ಉಳಿಸಿಕೊಳ್ಳುವುದು ಮತ್ತು ಗರಿಷ್ಠ ವೇತನವನ್ನು ರೂಪಾಯಿ ಎರಡು ಲಕ್ಷ ನಲವತ್ತೊಂದು ಸಾವಿರ ಎರಡು ನೂರಕ್ಕೆ ನಿಗದಿಪಡಿಸಲು ಆಯೋಗವು ಶಿಫಾರಸ್ಸು ಮಾಡುತ್ತದೆ ಮೆಂಟೇನಿಂಗ್ ಮೊರಾರ್ಲೆಸ್ ದ ಎಕ್ಸಿಸ್ಟಿಂಗ್ ರೇಷ್ಯೂ ಒನ್ ಇಷ್ಟು ಏಯ್ಟ್ 0.86 between the minimum and maximum k in the pay structure the commission recommends fixing the maximum pay at rupees 2 lakh 41 thousand two hundred so here is the complete information you can take the screenshot if i keep on reading the video will become very much long so you can take the screenshot फॉर मोर डीटेल्ड वीडियो यू कैन सब्सक्राइब मई चैनल टू गेट मोर डीटेल्ड वीडियो अबाउट दिस ओके यू मे ऑल्सो टेक द स्क्रीनशॉट फॉर कन्नड़ा वर्जन ओके फॉर मोर डीटेल्ड इंफॉर्मेशन यू कैन सब्सक्राइब मा चैनल टू गेट कंप्लीट वीडियो ऑन सेवंथ पे कमीशन लेटेस्ट अपडेट्स थैंक यू फॉर वॉचिंग Like, share and subscribe.